ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸೆಕ್ಟರ್ನ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಸೊ ಮೇ ಬಿ ಮಾಹಿತಿ ರಿಪೀಟ್ ಅನ್ಸ್ಬೋದು, ಆದರೆ ಈ ಸಮಯಕ್ಕೆ ಈ ಮಾಹಿತಿ ಇಂಪಾರ್ಟೆಂಟ್. ಸೊ ಹಾಗಾಗಿ ಇದನ್ನು ಕವರ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಆ ಸೆಕ್ಟರ್ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು. ಸೊ ನೋಡೋಣ, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ನಾನು ನನ್ನ ಪರ್ಸನಲ್ ಒಪಿನಿಯನ್ ಅನ್ನ ನಿಮ್ಮ ಮುಂದೆ ಇಡ್ತೀನಿ. ಸೊ ಫೈನಲ್ ಡಿಸಿಷನ್ ನೀವೇ ಮಾಡಬೇಕು, ಯಾಕಂದ್ರೆ ನಿಮ್ಮ ಹಣವನ್ನ ಇನ್ವೆಸ್ಟ್ ಮಾಡ್ತಿದ್ದೀರಿ, ಡಿಸಿಷನ್ ಯಾವತ್ತು ನಿಮ್ಮದೇ ಆಗಿರಬೇಕು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡೋಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಸೆಕ್ಟರ್ ಯಾವುದು ಅಂತ ನಾವು ನೋಡೋದಾದ್ರೆ PSU. So ನೀವು ಇವತ್ತು PSU ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಿರ್ಬೋದು. ಮೆಜಾರಿಟಿ ಸ್ಟಾಕ್ಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಈ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಾಗ ಎಲ್ರಿಗೂ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಸೊ PSU sector ನ ಸ್ಟಾಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದಾವೆ ಅಂದ್ರೆ ಗವರ್ನಮೆಂಟ್ ಕಂಪನೀಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದಾವೆ, ಇವುಗಳನ್ನ ಈಗ ಬೈ ಮಾಡಬಹುದಾ? ಎಲೆಕ್ಷನ್ ಆದ ನಂತರ ಸಾಕಷ್ಟು ಕರೆಕ್ಷನ್ ಬಂದಿತ್ತು, ಕೆಲವು ಸ್ಟಾಕ್ಗಳು ರಿಕವರ್ ಆಗಿದ್ದಾವೆ ಈಗಾಗಲೇ, ಇನ್ನು ಕೆಲವು ಸ್ಟಾಕ್ಗಳು ರಿಕವರ್ ಆಗಬೇಕಾಗಿದೆ. ಸೊ ಈ ರೀತಿ ಸನ್ನಿವೇಶದಲ್ಲಿ ಆಬ್ವಿಯಸ್ಲಿ ಕ್ವಶನ್ ಮಾರ್ಕ್ ಮೈಂಡ್ ಅಲ್ಲಿ ಬಂದೇ ಬರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಕೆಲವು ವಿಚಾರಗಳನ್ನ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಹಾಗೆ ಇವತ್ತಿನ ರ್ಯಾಲಿಗೆ ಪ್ರಮುಖ ಕಾರಣ ಏನು ಅದನ್ನು ಕೂಡ ತಿಳ್ಕೊಳ್ಳೋಣ. ಜೊತೆಗೆ ಬೈ ಮಾಡ್ಬೋದಾ, ಮಾಡಬೇಕಾದ್ರೆ ಯಾವ ಪಾಯಿಂಟ್ಸ್ ಇಂಪಾರ್ಟೆಂಟು, ಅಥವಾ ವೆಯ್ಟ್ ಮಾಡಬೇಕು ಅಂದ್ರೆ ಎಲ್ಲಿವರೆಗೂ ವೆಯ್ಟ್ ಮಾಡಬೇಕು, ಎಲ್ಲ ಪ್ರಶ್ನೆಗಳಿಗೂ ಕೂಡ ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಗುತ್ತೆ. ನೀವು ಮಾಡಬೇಕಾಗಿರೋದಿಷ್ಟೇ, ವಿಡಿಯೋನ ಕೊನೆವರೆಗೂ ನೋಡಬೇಕು, ಪೂರ್ತಿ ವಿಚಾರ ತಿಳ್ಕೊಳ್ಬೇಕು, ನಂತರ ಡಿಸಿಷನ್ ನಿಮ್ಮ ಒಪಿನಿಯನ್ ಮೇಲೆ ತಗೊಳ್ಬೇಕು. ಸೊ ಇದೆಷ್ಟನ್ನ ನೀವು ಮಾಡಬೇಕಾಗಿರೋದು. ಸೊ ಬನ್ನಿ ನೋಡ್ತಾ ಹೋಗೋಣ. ಮೊದಲಿಗೆ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋಣ, ನಂತರ ರ್ಯಾಲಿ ಬಂದಿದ್ರ ಹಿಂದಿನ ಕಾರಣ ಏನು, ಈಗ ಬೈ ಮಾಡ್ಬೋದಾ ಅಥವಾ ವೆಯ್ಟ್ ಮಾಡಬೇಕಾ ಎಲ್ಲಾನು ಕೂಡ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ರೈಲ್ವೆ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. BEML ಅಲ್ಲಿ ನಿಯರ್ಲಿ 4% ಪಾಸಿಟಿವ್ ಇದೆ. ಕಾನ್ಕಾರ್ ಅಲ್ಲಿ 3%, ಇರ್ಕಾನ್ ಅಲ್ಲಿ 8% ನಿಯರ್ಲಿ, IRCTC ನಲ್ಲೂ ಕೂಡ ಮೋರ್ ದನ್ 4% ಪಾಸಿಟಿವ್ ಇದೆ. IRFC ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. Rail Vikas Nigam Limited more than 4%, ಹಾಗೆ ರೈಲ್ಟೆಲ್ ನಿಯರ್ಲಿ 9%, ರೈಟ್ಸ್ ಅಲ್ಲಿ 2.5%, ಹಾಗೆ ಟೆಕ್ಸ್ಮಾಕೋ ರೈಲ್ ನಿಯರ್ಲಿ 7%, ತೀತಾಗರ್ ಅಲ್ಲಿ ನಿಯರ್ಲಿ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಓವರ್ ಆಲ್ ರೈಲ್ವೆ ಸೆಕ್ಟರ್ನ ಸ್ಟಾಕ್ಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಕೊಟ್ಟಿದ್ದಾವೆ. ನಂತರ ಡಿಫೆನ್ಸ್ ಸ್ಟಾಕ್ಗಳಿಗೆ ಬಂದ್ರೆ ಇಲ್ಲೂ ಕೂಡ ಕೆಲವು ಸ್ಟಾಕ್ಗಳನ್ನು ಹೊರತುಪಡಿಸಿದ್ರೆ ಮೆಜಾರಿಟಿ ಸ್ಟಾಕ್ಗಳು ಇವತ್ತು ಪಾಸಿಟಿವ್ ಅಲ್ಲೇ ಪರ್ಫಾರ್ಮ್ ಮಾಡಿದಾವೆ. ಅಸ್ತ್ರ ಮೈಕ್ರೋ ನೋಡಬಹುದು, 1.5% ಪಾಸಿಟಿವ್ ಇದೆ. Especially BDL 0.5% positive, BEL ಅಲ್ಲಿ 1%, ಭಾರತ್ ಫೋರ್ಜ್ 1.5%, data patterns nearly 1%, HAL nearly 1%, Mazagon Dock 2.5%. ಇಲ್ಲಿ ಕೆಲವು ಪ್ರೈವೇಟ್ ಕಂಪನೀಸ್ ಇದಾವೆ, ಸರ್ಕಾರಿ ಕಂಪನೀಸ್ ಇದಾವೆ. ಹಾಗಾಗಿ ಸ್ವಲ್ಪ ಅಪ್ ಅಂಡ್ ಡೌನ್ಸ್ ಇದೆ ಪರ್ಫಾರ್ಮೆನ್ಸ್ ಅಲ್ಲಿ. ಓವರ್ ಆಲ್ ಡಿಫೆನ್ಸ್ ಸ್ಟಾಕ್ ಗಳು ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ನಂತರ ಪವರ್ ಸೆಕ್ಟರ್ ಸ್ಟಾಕ್ಸ್ ನಿಮಗೆ ಗೊತ್ತಿದೆ, ಪವರ್ ಸೆಕ್ಟರ್ ಅಲ್ಲಿ ಸಾಕಷ್ಟು ಸರ್ಕಾರಿ ಕಂಪನಿಗಳೇ ಜಾಸ್ತಿ ಇರೋದು. ನೋಡಬಹುದು, NHPC 0.5% positive ಇದೆ, NTPC 1%, NLC India 1.5%, Power Grid 0.5%, SJVN more than 1%. ಈ ರೀತಿ ಪರ್ಫಾರ್ಮೆನ್ಸ್ ಪವರ್ ಸೆಕ್ಟರ್ ಕೂಡ ಕಂಡು ಬಂದಿದೆ. ಪವರ್ ಸೆಕ್ಟರ್ ಅಲ್ಲಿ ಅಷ್ಟೊಂದೇನೋ ದೊಡ್ಡ ಮಟ್ಟದ ಪರ್ಫಾರ್ಮೆನ್ಸ್ ಬಂದಿಲ್ಲ ಇರ್ಬೋದು, ಬಟ್ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಂತೂ ಬಂದಿದೆ. ನಂತರ PFC ನಲ್ಲಿ ಇಲ್ಲೂ ಕೂಡ ನೋಡಬಹುದು, ಅಂತ ದೊಡ್ಡ ಮಟ್ಟದ ಪರ್ಫಾರ್ಮೆನ್ಸ್ ಏನಿಲ್ಲ. REC ನಲ್ಲಂತೂ ಸ್ವಲ್ಪ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಇನ್ಫ್ರಾ ಸ್ಟಾಕ್ ಗಳಿಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಹಲವಾರು ಸ್ಟಾಕ್ ಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ನಂತರ ಇವು ಬ್ಯಾಂಕ್ಗಳು, ಎಸ್ಪೆಷಲಿ ಸರ್ಕಾರಿ ಬ್ಯಾಂಕ್ಗಳು. ಇಲ್ಲಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಮಿಕ್ಸ್ಡ್ ರಿಯಾಕ್ಷನ್ ಇದೆ. ಕೆಲವು ಕಡೆ ಪಾಸಿಟಿವ್ ಪರ್ಫಾರ್ಮೆನ್ಸ್, ಕೆಲವು ಕಡೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ. ಅದನ್ನ ನೀವು ಇಲ್ಲಿ ನೋಡಬಹುದು. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಲ್ಲ, ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಅಥವಾ ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಇಲ್ಲೇನು ಅಂತ ದೊಡ್ಡ ರಿಯಾಕ್ಷನ್ ಬಂದಿಲ್ಲ ಇವತ್ತು. ನಂತರ ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ ಇಲ್ಲೂ ಕೂಡ ಕೆಲವು ಸ್ಟಾಕ್ ಗಳನ್ನ ಹೊರತುಪಡಿಸಿದ್ರೆ ಇನ್ನು ಉಳಿದಂತೆ ಮೆಜಾರಿಟಿ ಸ್ಟಾಕ್ ಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗೆ ಇಲ್ಲಿ ನೋಡಬಹುದು, PSU stock ಗಳನ್ನೇ ನಾನು ಓಪನ್ ಮಾಡಿದ್ದೀನಿ. ಸೊ ಎಲ್ಲಾನು ಕೂಡ ಜಾಸ್ತಿ ಬ್ಲೂ ನಲ್ಲಿ ಕಾಣ್ತಿವೆ, ಅಂದ್ರೆ ಪಾಸಿಟಿವ್ ಅಲ್ಲಿ ಕಾಣ್ತಿದಾವೆ. ರೆಡ್ ಅಲ್ಲಿ ಕಾಣ್ತಿರೋ ಕೆಲವೇ ಕೆಲವು ಕಂಪನೀಸ್ ಮಾತ್ರ. ಎಸ್ಪೆಷಲಿ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದು ಅಂತಂದ್ರೆ ಅದು ರೈಲ್ವೇಸ್ ಅಂತ ಹೇಳ್ಬೋದು. ಬೇರೆಲ್ಲ ಸ್ಟಾಕ್ ಗಳಿಗೆ ಹೋಲಿಸಿದ್ರೆ ರೈಲ್ವೇಸ್ ಅಲ್ಲಿ ಇವತ್ತು ತುಂಬಾ ಒಳ್ಳೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಎಸ್ಪೆಷಲಿ ರೈಲ್ವೇಸ್ ಅಲ್ಲಿ ಅಥವಾ ಸರ್ಕಾರಿ ಕಂಪನಿಗಳಲ್ಲೂ ಕೂಡ ಪಾಸಿಟಿವ್ ಮೊಮೆಂಟಮ್ ಕಂಡು ಬರ್ಲಿಕ್ಕೆ ಕಾರಣ ಏನು ಅಂತ ನಾವು ನೋಡೋದಾದ್ರೆ, ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಸಣ್ಣದಾಗಿ ನ್ಯೂಸ್ ಅನ್ನ ಕವರ್ ಮಾಡಿದ್ದೆ ಕ್ಯಾಬಿನೆಟ್ ಬಗ್ಗೆ. ಸೊ ಎಲ್ಲ ಪೋರ್ಟ್ಫೋಲಿಯೋ ಅಲೋಕೇಶನ್ ಆಗಿದೆ. ಅಲ್ಲಿ ಯಾವುದೇ ರೀತಿಯ ಮೇಜರ್ ಚೇಂಜಸ್ ಕಂಡು ಬಂದಿಲ್ಲ. ಕೆಲವು ಕಡೆ ಸಣ್ಣ ಪುಟ್ಟ ಬದಲಾವಣೆಗಳಾಗಿದೆ, ಆಗಿಲ್ಲ ಅಂತ ಏನಲ್ಲ, ಬಟ್ ಮೇಜರ್ ಚೇಂಜಸ್ ಏನಿಲ್ಲ. ಜೊತೆಗೆ ನಮ್ಮ ಫೋಕಸ್ ಜಾಸ್ತಿ ಎಲ್ಲಿತ್ತು ಅಲ್ಲಿ ಯಾವುದೇ ರೀತಿಯ ದೊಡ್ಡ ಬದಲಾವಣೆಗಳಾಗಿಲ್ಲ. ಫಾರ್ ಎಕ್ಸಾಂಪಲ್, ರೈಲ್ವೇಸ್ ಮೇಲೆ ಫೋಕಸ್ ಇತ್ತು ಎಲ್ಲರದು, ನಂತರ ಟ್ರಾನ್ಸ್ಪೋರ್ಟ್ ಕಡೆ ಫೋಕಸ್ ಇತ್ತು, ಅಲ್ಲೂ ಯಾವುದೇ ರೀತಿಯ ಬದಲಾವಣೆ ಆಗಿಲ್ಲ. ನಂತರ ಫೈನಾನ್ಸ್ ಅಲ್ಲಿ ಯಾವ್ದಾದ್ರು ಬದಲಾವಣೆ ಆಗ್ಬೋದಾ ಅನ್ನುವಂತ ಸುದ್ದಿ ಇತ್ತು, ಅಲ್ಲೂ ಕೂಡ ಬದಲಾವಣೆ ಆಗ್ಲಿಲ್ಲ. ಅಂದ್ರೆ ಯಾರೆಲ್ಲ ಮೇಜರ್ ಚೇಂಜಸ್ ಆಗ್ಬೋದು ಅಂದ್ಕೊಂಡಿದ್ರು ಅಲ್ಲಿ ಯಾವುದೇ ರೀತಿಯ ಮೇಜರ್ ಚೇಂಜಸ್ ಆಗ್ಲಿಲ್ಲ. ಕಳೆದ ಸಲ ಏನಿತ್ತು ಅದೇ ಕಂಟಿನ್ಯೂ ಆಯ್ತು ಅಂತ ಹೇಳ್ಬೋದು. ಕೆಲವೊಂದು ಹೊಸ ಅಡಿಷನ್ಸ್ ಆಗಿದೆ, ಅದಕ್ಕೆ ಕಾರಣ ಕೂಡ ನಿಮ್ಗೆ ಗೊತ್ತಿದೆ. ನಾವು ಒಂದ್ಸಲ ಕ್ಯಾಬಿನೆಟ್ ಓವರ್ ವ್ಯೂ ಮಾಡೋದಾದ್ರೆ ನೋಡ್ಬೋದು, ರಾಜನಾಥ್ ಸಿಂಗ್ ಅವರು ಡಿಫೆನ್ಸ್ ಮಿನಿಸ್ಟರ್ ಆಗಿದ್ರು ಮುಂಚೆನೂ ಕೂಡ. ಸೊ ಈಗಲೂ ಕೂಡ ಅದನ್ನೇ ಕೊಟ್ಟಿದ್ದಾರೆ. ಅಲ್ಲೂ ಕೂಡ ಡಿಫೆನ್ಸ್ ಅಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗೋದಿಲ್ಲ, ಅವರ ಸ್ಟ್ಯಾನ್ಸ್ ಏನಿತ್ತು ಅದು ಕಂಟಿನ್ಯೂ ಆಗುತ್ತೆ. ನಂತರ ಅಮಿತ್ ಶಾ ಅವರು ಕೂಡ ಹೋಮ್ ಮಿನಿಸ್ಟ್ರಿ ಇತ್ತು, ಅವ್ರದ್ದು ಅದೇ ಕಂಟಿನ್ಯೂ ಆಗಿದೆ. ನಮ್ಗೇನು ಅಷ್ಟು ಇಂಪಾರ್ಟೆಂಟ್ ಆಗಿರ್ಲಿಲ್ಲ ಅಂದ್ರೆ as a stock market investor. Nitin Gadkari ಅವರದು transport, road transport and highways, ಅದು ಕೂಡ ಕಂಟಿನ್ಯೂ ಆಗಿದೆ, ಅಲ್ಲೂ ಕೂಡ ಯಾವುದೇ ರೀತಿಯ ಬದಲಾವಣೆ ಆಗಿಲ್ಲ. ಹಾಗೆ ಇಲ್ಲಿ ಹೆಲ್ತ್ ಅಲ್ಲಿ ಬದಲಾಗಿ JP Nadda ಅವರು ಬಂದಿದ್ದಾರೆ. But as a investor perspective ಅಲ್ಲಿ ಇಲ್ಲೂ ಕೂಡ ಅಂತ ದೊಡ್ಡ ಫೋಕಸ್ ಇರಲಿಲ್ಲ. ಹಾಗೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಅಗ್ರಿಕಲ್ಚರ್ ಮಿನಿಸ್ಟರ್ ಆಗಿದ್ದಾರೆ, ಹಾಗೆ ರೂರಲ್ ಡೆವಲಪ್ಮೆಂಟ್ ಕೂಡ ಅವರ ಅಂಡರೇ ಬರುತ್ತೆ. ಹಾಗೆ ನಿರ್ಮಲಾ ಸೀತಾರಾಮನ್ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಕಂಟಿನ್ಯೂ ಆಗಿದ್ದಾರೆ. ಜೈಶಂಕರ್ ಕೂಡ ಎಕ್ಸ್ಟರ್ನಲ್ ಅಫೈರ್ಸ್ ಮಿನಿಸ್ಟರ್ ಆಗಿ ಕಂಟಿನ್ಯೂ ಆಗಿದ್ದಾರೆ. ಹಾಗೆ ಹೊಸದಾಗಿ ಬಂದಿರೋದು ಅಂತಂದ್ರೆ ಮನೋಹರ್ ಲಾಲ್ ಖಟ್ಟರ್, ಇವರು housing and urban affairs minister ಆಗಿದ್ದಾರೆ. ಪವರ್ ಕೂಡ ಇವ್ರ ಹತ್ರನೇ ಇದೆ, ಪವರ್ ಸೆಕ್ಟರ್ ಕೂಡ ಇಲ್ಲಿ ಬದಲಾವಣೆ ಆಗಿದೆ, ಮುಂಚೆ ಬೇರೆ ಹತ್ರ ಇತ್ತು. HD Kumaraswamy ಅವರು ಹೆವಿ ಇಂಡಸ್ಟ್ರೀಸ್ ಆಗಿದ್ದಾರೆ. ಪಿಯೂಷ್ ಗೋಯಲ್ ಅವರು ಕಾಮರ್ಸ್ ಅಂಡ್ ಇಂಡಸ್ಟ್ರಿ, ಇವರು ಮುಂಚೆ ಕೂಡ ಇದೇ ಮಿನಿಸ್ಟ್ರಿ ಇತ್ತು, ಈಗಲೂ ಕೂಡ ಕಂಟಿನ್ಯೂ ಆಗಿದೆ. ಧರ್ಮೇಂದ್ರ ಪ್ರಧಾನ್ ಎಜುಕೇಶನ್. ನಮ್ಮ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿದರೆ ನಮಗೆ ಫೋಕಸ್ ಇದ್ದಿದ್ದು 3-4 ಮಿನಿಸ್ಟ್ರೀಸ್ ಕಡೆ ಅಷ್ಟೇ. ಒಂದು FM finance minister, ಇನ್ನೊಂದು ಡಿಫೆನ್ಸ್ ಮಿನಿಸ್ಟರ್ ಯಾರಾಗ್ತಾರೆ, ರೈಲ್ವೇಸ್ ಯಾರಾಗ್ತಾರೆ, ಹಾಗೆ ರೋಡ್ ಟ್ರಾನ್ಸ್ಪೋರ್ಟ್ ಅಂಡ್ ಹೈವೇಸ್ ಯಾರಾಗ್ತಾರೆ. ಸೊ ಇಲ್ಲೆಲ್ಲಾನು ಕೂಡ ಮುಂಚೆ ಇದ್ದವ್ರನ್ನೇ ಕಂಟಿನ್ಯೂ ಮಾಡಿದ್ದಾರೆ. ಇದು ಮೇಜರ್ ಚೇಂಜಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಲ್ಲಾ ಕಡೆ ಯಾವೆಲ್ಲ ಸುದ್ದಿ ಇತ್ತು ಅಂತಂದ್ರೆ ಮಿನಿಸ್ಟ್ರಿ ಅಂದ್ರೆ ರೈಲ್ವೇಸ್ ಅನ್ನ JDU ಕೇಳಬಹುದು, ಅಲ್ಲಿ ಬದಲಾಗ್ಬೋದು ಅಂತ ಇತ್ತು.
ಇಲ್ಲಿ ನೋಡಬಹುದು, Ashwini Vaishnaw, Minister of Railways, Minister of IT, Electronics ಕೂಡ ಇದೆ ಅದ್ರ ಜೊತೆ. ಸೊ ಇಲ್ಲಿ ಚೇಂಜಸ್ ಆಗ್ಬೋದು ಅಂತ ಇತ್ತು, ಬಟ್ ಯಾವುದೇ ರೀತಿಯ ಚೇಂಜಸ್ ಆಗಿಲ್ಲ. ಹಾಗೆ ಪೆಟ್ರೋಲಿಯಂ ನ್ಯಾಚುರಲ್ ಗ್ಯಾಸ್ ಅಲ್ಲಿ ಹರ್ದೀಪ್ ಸಿಂಗ್ ಪುರಿ ಅವರಿದ್ದಾರೆ. ಇವರು ಕೂಡ ಮುಂಚೆನೆ ಇದ್ರು, ಈಗಲೂ ಕೂಡ ಕಂಟಿನ್ಯೂ ಆಗಿದ್ದಾರೆ. ಹಾಗೆ ಜ್ಯೋತಿರಾದಿತ್ಯ ಸಿಂಧ್ಯಾ ಅವರು Communications and North Eastern Region Development Minister ಆಗಿದ್ದಾರೆ. ಹಾಗೆ ಇವರ ಹತ್ರ ಮುಂಚೆ ಏವಿಯೇಷನ್ ಇತ್ತು. ಏವಿಯೇಷನ್ ಈಗ ಟಿಡಿಪಿಗೆ ಹೋಗಿದೆ. ಟಿಡಿಪಿಯ ಮಿನಿಸ್ಟರ್ ಆಗಿದ್ದಾರೆ. ಇಲ್ಲಿ ನೋಡಬಹುದು, Kinjarapu Rammohan Naidu, Minister of Civil Aviation. ಅಲ್ಲಿ ಯಾವುದೇ ಚೇಂಜಸ್ ಆಗ್ಲಿಲ್ಲ, ದೊಡ್ಡ ಚೇಂಜಸ್. ಸಣ್ಣ ಪುಟ್ಟ ಚೇಂಜಸ್ ಆಗಿದೆ. ಕೆಲವೊಂದು ಸ್ವಿಚ್ ಮಾಡಿದ್ದಾರೆ, ಇವರಿಗೆ ಅವ್ರದ್ದು, ಅವ್ರದ್ದು ಇವ್ರಿಗೆ ಕೊಟ್ಟಿದ್ದಾರೆ ಅಷ್ಟೇ, ಸಣ್ಣ ಪುಟ್ಟ ಬದಲಾವಣೆಗಳು. ಹಾಗಾದ್ರೆ ಇದು ಯಾಕೆ ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಡಬೇಕು? ಸೊ ಈ ವಿಚಾರಕ್ಕೆ ನಾವು ಬರೋದಾದ್ರೆ, ಸೊ ಎಲ್ಲರ ಎಕ್ಸ್ಪೆಕ್ಟೇಷನ್ ಏನಿತ್ತು ಅಂತಂದ್ರೆ, policies, especially government policies may be ಬದಲಾಗ್ಬೋದು ಅಂತ. ಆದ್ರೆ ಈ ಮಿನಿಸ್ಟ್ರಿ ಅಲೋಕೇಶನ್ ಅಥವಾ ಪೋರ್ಟ್ಫೋಲಿಯೋ ಅಲೋಕೇಶನ್ ಇಂದ ಸರ್ಕಾರ ಯಾವ ಇಂಡಿಕೇಶನ್ ಕೊಡ್ತಾ ಇದೆ ಅಂತಂದ್ರೆ, ನಾವು ಮೆಜಾರಿಟಿ ಬರ್ದೇ ಇರ್ಬೋದು, ಹಾಗಂತ ನಾವೆಲ್ಲ ಕಡೆ ತಲೆ ಬಗ್ಗಿ ನಡೆಯೋದಿಲ್ಲ ಅನ್ನೋ ಇಂಡಿಕೇಶನ್ ತೋರಿಸ್ತಿದೆ ಇದು. ಇದರಿಂದ ಇನ್ವೆಸ್ಟರ್ಸ್ಗೆ ಯಾವ ರೀತಿಯ ಕಾನ್ಫಿಡೆನ್ಸ್ ಬರ್ತಾ ಇದೆ ಅಂತಂದ್ರೆ, ಮೇ ಬಿ ಸರ್ಕಾರದ ಪಾಲಿಸೀಸ್ ಅಲ್ಲಿ ಯಾವುದೇ ರೀತಿಯ ಚೇಂಜಸ್ ಆಗುವಂತ ಲಕ್ಷಣಗಳು ಕಡಿಮೆ ಅನಿಸ್ತಿದೆ. ಇಷ್ಟು ದಿನ ಒಂದು ಡೌಟ್ ಇತ್ತು, ಕೊಯಲೇಷನ್ ಗವರ್ನಮೆಂಟ್ ಬಂದಾಗ ಮಿತ್ರ ಪಕ್ಷಗಳಿಗೆ ತಲೆ ಬಗ್ಗಿಸ್ತಾರೆ ಅಥವಾ ಅವ್ರು ಹೇಳ್ದಂಗೆ ಕೇಳಬೇಕಾಗ್ಬೋದು, ಆಗ ಹಿಂದಿನ ಸರ್ಕಾರದ ಪಾಲಿಸೀಸ್ ಏನಿತ್ತು ಅದನ್ನ ಕಂಟಿನ್ಯೂ ಮಾಡದೆ ಜನಪ್ರಿಯ ಬಜೆಟ್ಗಳಿಗೆ, ಯೋಜನೆಗಳಿಗೆ ಹೋಗ್ಬೋದು. ಸೊ ಈ ರೀತಿಯ ಪಾಲಿಸಿ ಶಿಫ್ಟ್ ಆಗುವಂತ ಎಕ್ಸ್ಪೆಕ್ಟೇಷನ್ ಇತ್ತು ಇನ್ವೆಸ್ಟರ್ಸ್ ಮೈಂಡ್ ಅಲ್ಲಿ. ಆದ್ರೆ ಈಗ ಬರ್ತಿರುವಂತ ನ್ಯೂಸ್ ಗಳನ್ನ ನೋಡಿದಾಗ, ಈ ಪೋರ್ಟ್ಫೋಲಿಯೋ ಅಲೋಕೇಶನ್ ನೋಡಿದಾಗ, ಸೊ ಎಲ್ಲೂ ಕೂಡ ಆ ರೀತಿಯ ಬದಲಾವಣೆಗಳು ಖಂಡಿತ ಕಂಡು ಬರ್ತಾ ಇಲ್ಲ. ಅದನ್ನ ಮಾರ್ಕೆಟ್ ಅಥವಾ ಇನ್ವೆಸ್ಟರ್ಸ್ ಪಾಸಿಟಿವ್ ಆಗಿ ತಗೊಂಡು PSU ಸ್ಟಾಕ್ಗಳಲ್ಲಿ ಬೈಯಿಂಗ್ ಅನ್ನ ಮಾಡುವಂತ ನಿರ್ಧಾರವನ್ನ ಮಾಡಿದ್ದಾರೆ. ಹಾಗಾಗಿ ಈ ಸ್ಟಾಕ್ಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಎಸ್ಪೆಷಲಿ ರೈಲ್ವೇಸ್ ಅಲ್ಲಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತಾನೆ ಹೇಳ್ಬೋದು. ಸೊ ಇದು ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಕಾರಣಗಳಲ್ಲಿ ಒಂದು. ಜೊತೆಗೆ ಹಲವಾರು ಕಂಪನಿಗಳಿಗೆ ಒಳ್ಳೊಳ್ಳೆ ಆರ್ಡರ್ಗಳು ಸಿಗೋದು ಕಂಟಿನ್ಯೂ ಆಗಿದೆ. ಸೊ ಅದು ಕೂಡ ಒಂದು ಪಾಸಿಟಿವ್ ಮೊಮೆಂಟಮ್ ಅನ್ನು ತಂದುಕೊಡುತ್ತೆ. ಸೊ ನೆಕ್ಸ್ಟ್ ಬರೋ ಅಂತ ಪ್ರಶ್ನೆ, ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂತು, ಒಳ್ಳೆ ಇಂಡಿಕೇಶನ್ ಸಿಗ್ತಿದೆ ಅಂತಂದ್ರೆ ಇದು ನಾವು ಬೈಯಿಂಗ್ ಸಿಗ್ನಲ್ ಅಂತ ಬರೋದಾದ್ರೆ, ಇಲ್ಲಿ ಸ್ವಲ್ಪ ನಾವು ನಮ್ಮ ಮೈಂಡ್ ಅನ್ನ ಓಪನ್ ಆಗಿ ಇಟ್ಕೊಳ್ಬೇಕಾಗತ್ತೆ. ಯಾಕೆಂತಂದ್ರೆ ಈಗ ಬಂದಿರೋದು ಜಸ್ಟ್ 50% ನ್ಯೂಸ್ ಅಷ್ಟೇ, ಇನ್ನು 50% ಬರಬೇಕಾಗಿದೆ. ಅದು ಯಾವಾಗ ಬರುತ್ತೆ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಸೊ ಅದಕ್ಕೆ ಮುಂಚೆ ಇಲ್ಲಿ ಬೈ ಮಾಡಬೇಕಾ ಬೇಡವಾ ಅನ್ನೋದು ನಮ್ಮ ರಿಸ್ಕ್ ಪ್ರೊಫೈಲ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಮ್ಮ ರಿಸ್ಕ್ ಪ್ರೊಫೈಲ್, ಫಾರ್ ಎಕ್ಸಾಂಪಲ್, ನಾವು ರಿಸ್ಕ್ ಅವರ್ಸ್ ಇನ್ವೆಸ್ಟರ್ ಆಗಿದ್ರೆ, ಅಂದ್ರೆ ಕಡಿಮೆ ರಿಸ್ಕ್ ಅನ್ನ ತಗೊಳ್ಳುವಂತ ಇನ್ವೆಸ್ಟರ್ ಆಗಿದ್ರೆ ಇನ್ನೂ ಸ್ವಲ್ಪ ದಿನಗಳು ವೆಯ್ಟ್ ಮಾಡಬೇಕಾಗುತ್ತೆ. ಇಲ್ಲ, ನಾನು ಹೈ ರಿಸ್ಕ್ ಅನ್ನ ತಗೊಳ್ಳುವಂತ ಇನ್ವೆಸ್ಟರ್ ಅಂದ್ರೆ ಅವರು ಖಂಡಿತ ಬೈಯಿಂಗ್ ಅನ್ನ ಮಾಡಬಹುದು. ನಾನು ಈ ಹಿಂದೆ ಹೇಳ್ತಾ ಇದ್ದೆ, ಎಲೆಕ್ಷನ್ ರಿಸಲ್ಟ್ಗೆ ಮುಂಚೆ PSU stock ಗಳನ್ನ ಬೈ ಮಾಡಬೇಕು ಅಂತಂದ್ರೆ ಎಲೆಕ್ಷನ್ ರಿಸಲ್ಟ್ ವರೆಗೂ ವೆಯ್ಟ್ ಮಾಡಿ, ಕಡಿಮೆ ರಿಸ್ಕ್ ತಗೊಳ್ಳೋರು. ಜಾಸ್ತಿ ರಿಸ್ಕ್ ತಗೊಳ್ಳೋರು ಬೈ ಮಾಡಬಹುದು ಅಂತ ಹೇಳಿದ್ದೆ. ನಿಮಗೆ ಯಾಕೆ ಆ ಪಾಯಿಂಟ್ಸ್ ಇಂಪಾರ್ಟೆಂಟ್ ಅನ್ನೋದು ಎಲೆಕ್ಷನ್ ರಿಸಲ್ಟ್ ನಂತರ ಗೊತ್ತಾಗಿದೆ, ಪ್ರಾಕ್ಟಿಕಲ್ ಆಗಿ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಈಗ ಕೂಡ ಇದೇ ಸ್ಟ್ಯಾನ್ಸ್ ನಾನು ಮುಂದುವರಿಸ್ತಾ ಇದ್ದೀನಿ. ಯಾಕೆಂತಂದ್ರೆ ಇನ್ ಕೇಸ್ ಬಿಜೆಪಿ 272 ಮಾರ್ಕ್ ಅನ್ನ ಕ್ರಾಸ್ ಮಾಡಿದ್ರೆ ಖಂಡಿತ ಇಷ್ಟೊತ್ತಿಗೆ ಬೈ ಮಾಡ್ಬೋದಿತ್ತು ಆರಾಮಾಗಿ. ಬಟ್ ಅದು ಆಗ್ಲಿಲ್ಲ. ಸೊ ಹಾಗಾಗಿ ಸರ್ಕಾರದ ಪಾಲಿಸೀಸ್ ಅಲ್ಲಿ ಏನಾದ್ರೂ ಬದಲಾವಣೆ ಆಗುತ್ತಂತ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಇಲ್ಲಿವರೆಗೂ ಆಗಿರೋದು 50%, ಇನ್ನು ಅರ್ಧ ಖಂಡಿತ ಮುಂದೆ ಬರುತ್ತೆ, ಆಗ್ಲೇ ನಾವು ಡಿಸಿಷನ್ ತಗೊಳ್ಳಿಕ್ಕೆ ಆಗೋದು. ಸೊ ರಿಸ್ಕ್ ತಗೊಳ್ತೀವಿ ಅನ್ನೋರು ಖಂಡಿತ ಬೈಯಿಂಗ್ ಮಾಡ್ಬೋದು, ಒಳ್ಳೆ ಸ್ಟಾಕ್ಗಳನ್ನ ಸ್ಟಡಿ ಮಾಡಿ. ರಿಸ್ಕ್ ಬೇಡ, ನನಗೆ ಕ್ಲಾರಿಟಿ ಬೇಕು, ಸರ್ಕಾರದ ನಡೆ ಎತ್ತ ಕಡೆ ಅನ್ನೋದು ಕ್ಲಾರಿಟಿ ಬೇಕು ಅನ್ನೋರು ಖಂಡಿತ ವೆಯ್ಟ್ ಮಾಡಬೇಕಾಗತ್ತೆ. ಎಲ್ಲಿವರೆಗೂ ವೆಯ್ಟ್ ಮಾಡಬೇಕು ಅಂತಂದ್ರೆ ಬಜೆಟ್ ವರ್ಗು. ಸೊ ಹೊಸ ಸರ್ಕಾರ ಈಗ ಇಂಟರಿಮ್ ಬಜೆಟ್ ಅನೌನ್ಸ್ ಮಾಡುತ್ತೆ. ಸೊ ನಾವು ಬಜೆಟ್ ವರ್ಗು ವೆಯ್ಟ್ ಮಾಡಬೇಕಾಗುತ್ತೆ. ಬಜೆಟ್ ಅಲ್ಲಿ ಯಾವೆಲ್ಲ ನಿರ್ಧಾರಗಳನ್ನ ಅವರು ಘೋಷಣೆ ಮಾಡ್ತಾರೆ, ಹಿಂದಿನ ಯೋಜನೆಗಳೇನಿತ್ತು ಅದೇ ಯೋಜನೆಗಳನ್ನ ಕಂಟಿನ್ಯೂ ಮಾಡ್ತಾರ, ಕ್ಯಾಪೆಕ್ಸ್ ಥೀಮ್ ಅನ್ನ ಕಂಟಿನ್ಯೂ ಮಾಡ್ತಾರ, ಇದು ಕಂಪನಿಗಳ ಪರ್ಫಾರ್ಮೆನ್ಸ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಇನ್ ಕೇಸ್ ಹಿಂದಿನ ಪಾಲಿಸೀಸ್ ಏನಿತ್ತು ಅವುಗಳನ್ನ 100% ಕಂಟಿನ್ಯೂ ಮಾಡಿದ್ರು ಅಂದ್ರೆ ಸೊ ಯಾವುದೇ ರೀತಿಯ ಇಂಪ್ಯಾಕ್ಟ್ ಆಗೋದಿಲ್ಲ, ಸ್ಟಾಕ್ ಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಆಗುತ್ತೆ ಅದು. ಸೊ ಅಂತ ಸಮಯದಲ್ಲಿ ಕಣ್ಣು ಮುಚ್ಕೊಂಡು ಬೈ ಮಾಡಬಹುದು ಒಳ್ಳೆ ಸ್ಟಾಕ್ ಗಳನ್ನ. ಇನ್ ಕೇಸ್ ಪಾಲಿಸೀಸ್ ಅಲ್ಲಿ ಏನಾದ್ರೂ ಚೇಂಜಸ್ ಕಂಡು ಬಂದ್ರೆ ಆಗ ಖಂಡಿತ ಯಾವ ಪಾಲಿಸೀಸ್ ಅಲ್ಲಿ ಚೇಂಜಸ್ ಬರುತ್ತೆ, ಯಾವ ಸೆಕ್ಟರ್ ಅಲ್ಲಿ ಚೇಂಜಸ್ ಬರುತ್ತೆ, ಅದರ ಮೇಲೆ ಆ ಸೆಕ್ಟರ್ ನ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಅದು ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು ಅಥವಾ ಸ್ಟಾಕ್ಗಳ ಅಂಡರ್ ಪರ್ಫಾರ್ಮೆನ್ಸ್ಗೂ ಕೂಡ ಕಾರಣ ಆಗ್ಬೋದು ಅಥವಾ ಕನ್ಸಾಲಿಡೇಟ್ ಕೂಡ ಆಗ್ಬೋದು ಅಂತ ಸ್ಟಾಕ್ಗಳು. ಹಾಗಾಗಿ ನಿಮಗೆ ಕ್ಲಾರಿಟಿ ಬೇಕು, ನೀವು ಕಡಿಮೆ ರಿಸ್ಕ್ ತಗೊಳ್ಳೋರು ಕ್ಲಾರಿಟಿ ಬೇಕು ಅಂತಂದ್ರೆ ಬಜೆಟ್ ವರ್ಗೂ ವೆಯ್ಟ್ ಮಾಡ್ಬೋದು. ಇಲ್ಲ ನಾನು ಹೈ ರಿಸ್ಕ್ ಇನ್ವೆಸ್ಟರ್, ನಾನು ರಿಸ್ಕ್ ತಗೊಳ್ತೀನಿ ಅನ್ನೋರು ಖಂಡಿತ ಈಗಲೂ ಕೂಡ ಒಳ್ಳೆ ಸ್ಟಾಕ್ಗಳನ್ನ ಬೈ ಮಾಡ್ಬೋದು. ಆದ್ರೆ ನೆಕ್ಸ್ಟ್ ಏನಾದ್ರೂ ಪಾಲಿಸೀಸ್ ಅಲ್ಲಿ ಬದಲಾವಣೆ ಆಗಿ ಆ ಸ್ಟಾಕ್ಗಳಲ್ಲಿ ಕರೆಕ್ಷನ್ ಬಂದ್ರೆ ಹೋಲ್ಡ್ ಮಾಡೋ ಅಂತ ಪೇಷನ್ಸ್ ಖಂಡಿತ ಇರಬೇಕಾಗುತ್ತೆ. ಇಲ್ಲ ಅಂದ್ರೆ ಖಂಡಿತ ಬೈ ಮಾಡಬೇಡಿ. ಸೊ ಯಾವುದೇ ಸ್ಟಾಕ್ ಗಳನ್ನ ಬೈ ಮಾಡೋದಕ್ಕೆ ಮುಂಚೆ ಇದಿಷ್ಟನ್ನ ಅರ್ಥ ಮಾಡ್ಕೊ. ನಿಮ್ಮ ರಿಸ್ಕ್ ಪ್ರೊಫೈಲ್ ಏನು? ರಿಸ್ಕ್ ಅಂದ್ರೆ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಎಕ್ಸ್ಟ್ರಾ ಹಣ ಇದೆ, ನೆಕ್ಸ್ಟ್ ಮುಂದಿನ 5 ವರ್ಷ ನನಗೆ ಇದರ ಅವಶ್ಯಕತೆ ಇಲ್ಲ, ನಾನು ಇನ್ವೆಸ್ಟೆಡ್ ಆಗಿರ್ತೀನಿ, then go ahead by ಮಾಡ್ಬೋದು. ಇಲ್ಲಪ್ಪ ನನಗೆ ಮುಂದಿನ ವರ್ಷ ಬೇಕಾಗುತ್ತೆ, 2 ವರ್ಷ ಆದ್ಮೇಲೆ ಬೇಕಾಗುತ್ತೆ ಅಂತವ್ರು ವೆಯ್ಟ್ ಮಾಡ್ಲೇಬೇಕಾಗುತ್ತೆ. ಖಂಡಿತ ಇಲ್ಲಿ ಒಂದಷ್ಟು ರಿಟರ್ನ್ಸ್ ನಮಗೆ ಸಿಗದೆ ಇರ್ಬೋದು. ಫಾರ್ ಎಕ್ಸಾಂಪಲ್ ಬಜೆಟ್ ಅಲ್ಲಿ ಹಿಂದಿನ ಘೋಷಣೆಗಳನ್ನೇ ಕಂಟಿನ್ಯೂ ಮಾಡಿದ್ರು, ಪಾಲಿಸಿ ಸ್ಟ್ಯಾನ್ಸ್ ಅಲ್ಲಿ ಯಾವುದೇ ರೀತಿಯ ಬದಲಾವಣೆ ಇಲ್ಲ ಅಂದಾಗ ಸ್ಟಾಕ್ ಗಳಿಗಾಗಲೇ ಮೂವ್ ಆಗಿರ್ತವೆ, 10, 20, 30% ಮೂವ್ ಆಗಿರ್ತವೆ. ಖಂಡಿತ ಆ 10, 20, 30% ನಮಗೆ ಲಾಸ್ ಆಗ್ಬೋದು, ಅಂದ್ರೆ ನಮ್ಮ ರಿಟರ್ನ್ಸ್ ಕಡಿಮೆ ಆಗ್ಬೋದು, ಬಟ್ ನಮ್ಮ ಕ್ಯಾಪಿಟಲ್ ಸೇಫ್ ಇರುತ್ತೆ. ಅದೇ ಕೇಸ್ ಉಲ್ಟಾ ಆದ್ರೆ ಆಗ ಸ್ಟಾಕ್ ಗಳಲ್ಲಿ ಕರೆಕ್ಷನ್ ಬರುತ್ತೆ, ಆಗ್ಲೂ ಕೂಡ ನಮ್ಮ ಕ್ಯಾಪಿಟಲ್ ಸೇಫ್ ಇರುತ್ತೆ, ಯಾಕಂದ್ರೆ ನಾವು ಇನ್ವೆಸ್ಟ್ ಮಾಡಿರೋದಿಲ್ಲ. ಸೊ ಎರಡು ಕಡೆ ಇರುತ್ತೆ, plus and minus. High risk ತಕೊಂಡವ್ರಿಗೆ high reward ಕೂಡ ಸಿಗ್ಬೋದು ಅಥವಾ ರಿವರ್ಸಲ್ ಕೂಡ ಆಗ್ಬೋದು. ಸೊ ಲೋ ರಿಸ್ಕ್ ತಕೊಳ್ಳೋರಿಗೆ ಆ ಒಂದು ಅಡ್ವಾಂಟೇಜ್ ಇರುತ್ತೆ, ರಿವಾರ್ಡ್ಸ್ ಕಡಿಮೆ ಇರುತ್ತೆ, ಬಟ್ ನಮ್ಮ ಕ್ಯಾಪಿಟಲ್ ಸೇಫ್ ಇರುತ್ತೆ. ಸೊ ಓವರ್ ಆಲ್ ಡಿಸಿಷನ್ ನಿಮ್ದು. ಸೊ ನನ್ನ ಪ್ರಕಾರ ರಿಸ್ಕ್ ಬೇಡ ಅನ್ನೋರು ವೆಯ್ಟ್ ಮಾಡಿ ಬಜೆಟ್ ವರ್ಗು, ಬಜೆಟ್ ಬಂದ ಮೇಲೆ ಡಿಸಿಷನ್ ತಗೊಳ್ಳಿ. ರಿಸ್ಕ್ ತಗೊಳಕ್ ರೆಡಿ ಇರೋರು ಖಂಡಿತ ಸ್ಟಾಕ್ ಗಳನ್ನ ಬೈ ಮಾಡಬಹುದು. ಬಟ್ ಇಲ್ಲಿವರೆಗೂ ಬಂದಿರುವಂತ ನ್ಯೂಸ್ ಗಳನ್ನ ನೋಡಿದ್ರೆ ಖಂಡಿತ ಸರ್ಕಾರದ ಪಾಲಿಸೀಸ್ ಅಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ಆಗುವಂತ ಲಕ್ಷಣ ತುಂಬಾ ಕಡಿಮೆ ಇದೆ. ಸೊ ಆ ಪಾಯಿಂಟ್ ಮೇಲೆ ನೀವು ಬೈ ಮಾಡ್ತೀರಿ ಅಂದ್ರೆ ಖಂಡಿತ ಅದು ನಿಮ್ಮ ಸ್ಟ್ಯಾನ್ಸ್, ಬೈ ಮಾಡಬಹುದು. ಬಟ್ ಎಲ್ಲಾದ್ರೂ ಬೈ ಮಾಡಿ, ಒಳ್ಳೆ ಸ್ಟಾಕ್ ಗಳನ್ನ ಬೈ ಮಾಡಿ, ಜೊತೆಗೆ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿ, ಆಗ ಖಂಡಿತ ಲಾಭ ಆಗುತ್ತೆ ಒಳ್ಳೆ ಸ್ಟಾಕ್ ಗಳಲ್ಲಿ. ಸೊ ರೈಲ್ವೆ ಸ್ಟಾಕ್ ಗಳಾಗ್ಲಿ ಅಥವಾ ಯಾವುದೇ ಸರ್ಕಾರಿ ಕಂಪನಿಗಳಾಗ್ಲಿ ಎಲ್ಲದಕ್ಕೂ ಕೂಡ ಈ ಪಾಯಿಂಟ್ಸ್ ಅಪ್ಲೈ ಆಗುತ್ತೆ, ಬರೀ ಒಂದು ಸೆಕ್ಟರ್ ಅಥವಾ ಒಂದು ಸ್ಟಾಕ್ ಅಲ್ಲ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಜೊತೆಗೆ ನಿಮ್ಮ ಪ್ರಶ್ನೆಗಳಿಗೆ ಮೇ ಬಿ ಉತ್ತರ ಸಿಕ್ಕಿರ್ಬೋದು ಈ ವಿಡಿಯೋದಲ್ಲಿ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.